ಪಂದ್ಯದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನೂ ನೀಡಲಾಗಿದೆ. ಪಂದ್ಯದ ಸಾರಾಂಶ: ಮಾರ್ಕಸ್ ಸ್ಟೋಯ್ನಿಸ್ ಅವರ ಆಲ್ರೌಂಡರ್ ಪ್ರದರ್ಶನದಿಂದ Lucknow ಸೂಪರ್ ಜೈಂಟ್ಸ್ Mumbai ಇಂಡಿಯನ್ಸ್ ಅನ್ನು ಸೋಲಿಸಿತು. ಈ ಗೆಲುವಿನಿಂದ Lucknow ಸೂಪರ್ ಜೈಂಟ್ಸ್ ಪಾಯಿಂಟ್ಸ್ ಟೇಬಲ್ನಲ್ಲಿ ಮೂರನೇ ಸ್ಥಾನಕ್ಕೆ ಏರಿದೆ. ಪಂದ್ಯವು Lucknow ದ ಏಕನಾ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆಯಿತು. Mumbai ಇಂಡಿಯನ್ಸ್ ನೂರ ನಲವತ್ನಾಲ್ಕು ರನ್ ಗಳಿಸಿತು ಮತ್ತು Lucknow ಸೂಪರ್ ಜೈಂಟ್ಸ್ ನೂರ ನಲವತ್ತೈದು ರನ್ ಗಳಿಸಿ ಗೆಲುವು ಸಾಧಿಸಿತು. ಪ್ರಮುಖ ಆಟಗಾರರು: ಮಾರ್ಕಸ್ ಸ್ಟೋಯ್ನಿಸ್ ಅರವತ್ತೆರಡು ರನ್ ಮತ್ತು ಒಂದು ವಿಕೆಟ್, ನೆಹಾಲ್ ವಧೇರಾ ನಲವತ್ತಾರು ರನ್, ಟಿಮ್ ಡೇವಿಡ್ ಮೂವತ್ತೈದು ನಕ್ಷತ್ರ ಚಿಹ್ನೆ ರನ್, ಈಶಾನ್ ಕಿಶನ್ ಮೂವತ್ತೆರಡು ರನ್, ಮೊಹ್ಸಿನ್ ಖಾನ್ ಎರಡು ವಿಕೆಟ್. ತಂಡಗಳ ಆಟಗಾರರು: Lucknow ಸೂಪರ್ ಜೈಂಟ್ಸ್: ಕೆಎಲ್ ರಾಹುಲ್, ನಾಯಕ ವಿಕಿ, Marcus Stoinis, Deepak Hooda, Nicholas Pooran, Ashton Turner, Ayush Badoni, Krunal Pandya, Ravi Bishnoi, Naveen ul Haq, Mohsin Khan, Mayank Yadav. Mumbai Indians.